जी, आप कैसा है मुझे मालूम है, आप डिसीजन लेना चाहिए. इसलिए ನಾನಿವಾಗ ಅದಕ್ಕೋಸ್ಕರವಾಗಿ ನನಗೆ ಭಾರಿ ದಿನದ ನೋವಿತ್ತು. ಪಾದರಾಯಪುರ, ಹೊಸಳ್ಳಿ, ವಿಜಯನಗರ ಒಂದು ತಾಯಿಯ ಮಕ್ಕಳಾಗಿ ಬಾಳ್ಮೆಯನ್ನು ಇವತ್ತವರೆಗೂ ಮಾಡ್ಕೊ ಬಂದಿದ್ದೀವಿ. ಜಮೀರ್ ಅಹಮದ್ ಅವರು ನಾನು ಮಾಡದೇ ಇರ್ತಕ್ಕಂಥ ಕೆಲಸವನ್ನು ಮಾಡಿ ವೈಡನಿಂಗ್ ಮಾಡಿದ್ದಾರೆ. ನಾನು ಕರ್ನಾಟಕದ ಮಹಾಜನತೆ ಪರವಾಗಿ, ವಿಶೇಷವಾಗಿ ಈ ಭಾಗದ ಎಲ್ಲ ಜನರ ಪರವಾಗಿ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖೇನ ಅವರನ್ನು ಅಭಿನಂದನೆ ಸಲ್ಲಿಸೋಣ. ಒಂದು ನೂರು, ಇನ್ನೂರು, ಐನೂರು ಜನಗಳಿಗೆ ತೊಂದರೆ ಆಗ್ಬೋದು, ಆದರೆ ಮುಂದಿನ ಪೀಳಿಗೆ ನಾನು ಹೇಳಿದೆ ಅವ್ರಿಗೆ, ಇವಾಗ ಸೂರ್ಯ ಚಂದ್ರ ಇರೋ ತನಕ ಈ ರೋಡನ್ನು ವೈಡನ್ ಮಾಡಿದ್ರೆ ಅಲ್ಲಿವರೆಗೂ ಕೂಡ ನಿಮ್ಮ ಹೆಸರು ಉಳಿತದೆ. ಅಲ್ತಾಫ್ ಇರ್ಬೋದು, ಆರಿಫ್ ಇರ್ಬೋದು, ಇವರೆಲ್ಲ ನನ್ನ ಶಿಷ್ಯರೇ, ಎಲ್ಲರೂ ನಿನಗೆ ಬಳುವಳಿ ಆಗಿದ್ದು ನಾವೆಲ್ಲ. ಹಾಗಾಗಿ ನಾವು ಒಂದು ನಾಣ್ಯದ ಎರಡು ಮುಖಗಳ ಕೆಲಸ ಮಾಡಿದ್ದೀವಿ. ಬೆಂಗಳೂರು ನಗರದಲ್ಲಿ ಏನಿವತ್ತು ಒಟ್ಟು ಏಳ್ನೂರ ಏಳು ಆರ್ ಒ ಬಿ ಆರ್ ಯುಗಳು ಮಾಡಿದ್ದೀವಣ್ಣ ಕರ್ನಾಟಕ ರಾಜ್ಯದಲ್ಲಿ. ಏಳ್ನೂರ ಏಳು ಎಲ್ ಸಿ ಗೇಟ್ಗಳು. ಆ ಏಳ್ನೂರ ಏಳು ಎಲ್ ಸಿ ಗೇಟ್ ಮಾಡಿದ್ರಿಂದ ಏನೇನಾಗ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜನರಿಗೆ ಟೈಮು ಮತ್ತೊಂದು ಮಗದೊಂದು ಒಂದು ಇದಲ್ದಿರ ಬೆಂಗಳೂರು ನಗರದಲ್ಲಿ ಸುಮಾರು ನೂರ ಏಳು ಎಲ್ ಸಿ ಗೇಟ್ಗಳನ್ನು ಗುರುತಿಸಿ, ಕೇವಲ ನಿಮ್ಮ ನಮ್ಮ ಕ್ಷೇತ್ರ ಅಲ್ಲ, ಇಡೀ ಬೆಂಗಳೂರಿಗೆ ನೂರು ಕಿಲೋಮೀಟರ್ ದೂರದಲ್ಲಿ ಏನಿದೆ ಅದನ್ನು ಮಾಡಿ ಮೂವತ್ತೈದು, ನಲವತ್ತು, ನಲವತ್ತೇಳು ಎಲ್ ಸಿ ಗೇಟ್ಗಳನ್ನು ಕ್ಲೋಸ್ ಮಾಡಿದ್ದೀವಿ ನಾವು ಬಂದ ಮೇಲೆ ಒಂದು ವರ್ಷ ಎಂಟು ತಿಂಗಳಲ್ಲಿ. ಈ ಎಲ್ಲ ಹಣವನ್ನು ಕೂಡ ಭಾರತ ಸರ್ಕಾರ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರ ಕೊಡುಗೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಮಾತನಾಡೋಕೆ ಹೋಗೋದಿಲ್ಲ. ಇವತ್ತು ಇದನ್ನು ಮಂಜೂರಾತಿ ಮಾಡಿದ್ದು ಎರಡು ಸಾವಿರದ ಇದೆ ತಾನೆ ಇಪ್ಪತ್ತೊಂದು ಇಪ್ಪತ್ತೆರಡು ಜಮೀರ್ ಅಹಮದ್ ಖಾನ್ ಸಾಹೇಬರು ಮಂತ್ರಿಯಾಗಿದ್ದರು, ನಾನು ಇದ್ದೆ. ಹಾಗಾಗಿ ಇವತ್ತು ಕೇವಲ ಹಂಡ್ರೆಡ್ ಪರ್ಸೆಂಟು ಭಾರತ ಸರ್ಕಾರ ದುಡ್ಡು ಸಾಹೇಬ್ರೆ. ನಾನು ಇವತ್ತು ನಿಮ್ಗೆ ವಿನಂತಿ ಮಾಡ್ತೀನಿ, ಬಳ್ಳಾರಿ ಎರಡು ಸಾವಿರದ ಮುನ್ನೂರು ಕೋಟಿ ರೂಪಾಯಿಂದು ಸುಮಾರು ವರ್ಷಗಳಿಂದ ಇತ್ತು. ಒಂದು ಮಾಡಿಬಿಟ್ಟು ನೂರು ಅಂತ ಪ್ರಚಾರ ತಗೊಳ್ಳೋರು. ಜಮೀರ್ ಅಹಮದ್ ಖಾನ್ ಸಾಹೇಬರು ನನಗೆ ಒಂದು ನಾಲ್ಕೈದು ಪತ್ರಗಳನ್ನು ಬರೆದ್ರು. ಅದೆಲ್ಲವನ್ನು ಕ- ಪರಿಗಣಿಸಿ ಬಳ್ಳಾರಿ ಮತ್ತು ಹೊಸಪೇಟೆ ಡಿವಿಷನ್ ಏನಿದೆ, ಇನ್ನೊಂದು ಎರಡು ವರ್ಷದಲ್ಲಿ ಒಂದೇ ಒಂದು ಎಲ್ ಸಿ ಗೇಟ್ ಇದೆ ಅನ್ನೋದಿಲ್ಲ, ರೈಲ್ವೆ ಗೇಟ್ ಇಳೋದಿಲ್ಲ. ಎಲ್ಲರಿಗೂ ಕೂಡ ಕೇವಲ ನಾನು ಮತ್ತು ಅವರು ಅಂತ ಅಲ್ಲ, ಇದಕ್ಕೆ ಕೊಡುಗೆಯನ್ನು ಕೊಟ್ಟಂಥವರು ರಾಷ್ಟ್ರದ ಪ್ರಧಾನಮಂತ್ರಿ ನಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ನರೇಂದ್ರ ಮೋದಿಯವರು, ನಮ್ಮ ರೈಲ್ವೆ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು, ನಮ್ಮ ಇಲಾಖೆಯ ಎಲ್ಲ ಮುಖ್ಯ ಅಧಿಕಾರಿಗಳು ಮಾಡಿದ್ದಾರೆ.